ಭಾನುಪ್ರಿಯಾಯ ಭವಸಾಗರಧಾರಣಾಯ ಕಾಲಾಂತಕಾಯ ಕಮಲಾಸನ ಪೂಜಿತಾಯ ನೇತ್ರತ್ರಯಾಯ ಶುಭಲಕ್ಷಣಲಕ್ಷಿತಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದ ಕತೆಗಳನ್ನು ಕೇಳ್ತಾ ಇದ್ದೇವೆ. ಇವತ್ತು ಪಾರ್ವತಿಯ ವಿವಾಹ ಸಂಬಂಧಿತವಾದಂತಹ ಕತೆಗಳನ್ನು ನಾವು ಕೇಳೋಣ. ಬ್ರಹ್ಮನು ನಾರದನಿಗೆ ಶಿವನ ಪುರಾಣವನ್ನು ತಿಳಿಸುತ್ತಾ, ನಾವೆಲ್ಲರೂ ಶಂಭುವಿನ ಸ್ತುತಿ ಮಾಡುತ್ತಾ ನಿಂತಿರಲು ಶಿವನು ಮೆಲ್ಲ ಮೆಲ್ಲನೆ ಸಮಾಧಿಯಿಂದ ಜಾಗೃತನಾದನು. ಬಳಿಕ ಹರಿಬ್ರಹ್ಮಾದ್ಯರು ದೇವತೆಗಳು ನೀವೆಲ್ಲರೂ ಇಲ್ಲಿಗೆ ಬಂದುದೇಕೆ ಎಂದು ಕೇಳಿ ಹರಿಯ ಮುಖವನ್ನು ನೋಡಲಾರಂಭಿಸಿದನು. ವಿಷ್ಣುವು ಅವನಿಗೆ ತಾರಕಾಸುರನ ಉಪದ್ರವವನ್ನು ಹೇಳಿ ಮತ್ತು ಆ ರಾಕ್ಷಸನಿಂದ ದೇವತೆಗಳಿಗಾದ ಕಷ್ಟವನ್ನು ವಿವರಿಸಿ, ಶಿವನೇ, ದೇವತೆಗಳ ಉದ್ಧಾರಕ್ಕಾಗಿ ನಿನ್ನ ಬಲಗೈಯಿಂದ ಪಾರ್ವತಿಯ ಪಾಣಿಗ್ರಹಣ ಮಾಡು, ಈಗ ಆಕೆ ತಪಸ್ಸಿನಲ್ಲಿ ಇರುವಳು ಎಂದು ಹೇಳಿದನು. ಹರಿಯ ಕೇಳಿಕೆಯಂತೆ ಶಿವನು ಪ್ರಸನ್ನನಾಗಿ, ನಾನು ಗಿರಿಜೆಯನ್ನು ಸ್ವೀಕರಿಸಿ ನಿಮ್ಮ ಕಾರ್ಯವನ್ನು ಮಾಡುವೆನು. ಆ ದುರ್ಗೆಯನ್ನು ಪಾಣಿಗ್ರಹಣ ಮಾಡಿಕೊಂಡು ನನ್ನಿಂದ ದಗ್ಧವಾಗಿ ಹೋಗಿದ್ದ ಕಾಮದೇವನನ್ನು ಪುನಃ ಜೀವಿತಗೊಳಿಸುವೆನು. ನೀವೆಲ್ಲರೂ ತಪಸ್ಸನ್ನು ಮಾಡಿರಿ, ಆಗ ಫಲಪ್ರಾಪ್ತಿಯಾಗುವುದು. ಕಾಮದಿಂದ ಕ್ರೋಧ, ಕ್ರೋಧದಿಂದ ಮೋಹ ಜನಿಸಿ ಅದು ತಪಸ್ಸನ್ನು ನಾಶಗೊಳಿಸುವುದು ಎಂದು ದೇವತೆಗಳಿಗೆ ಧೈರ್ಯವನ್ನು ಹೇಳಿ ಶಿವನು ಮತ್ತೆ ಸಮಾಧಿಸ್ಥಿತನಾದನು. ಆಗ ದೇವತೆಗಳು ನಂದೀಶ್ವರನನ್ನು ಕುರಿತು, ನೀನು ಶಿವನ ಪವಿತ್ರ ಸೇವಕನು, ಶಂಕರನು ನಮಗೆ ಅದಾವ ಉಪಾಯದಿಂದ ಪ್ರಸನ್ನನಾಗುವನು ಎಂದು ಕೇಳಲು ನಂದೀಶ್ವರನು, ವಿಷ್ಣು ಮೊದಲಾದವರೇ, ನೀವು ಶಿವನ ವಿವಾಹ ಮಾಡಲು ಬಯಸುತ್ತಿದ್ದರೆ ನೀವೆಲ್ಲರೂ ದೈನ್ಯದಿಂದ ಅವನನ್ನು ಸ್ತುತಿಸಿರಿ. ಶಂಕರನು ಭಕ್ತಿಗೆ ವಶವರ್ತಿಯು, ನಾನು ಹೇಳಿದಂತೆ ಮಾಡಿರಿ, ಇನ್ನು ಇಲ್ಲಿಂದ ಹೋಗಿರಿ ಎಂದು ನುಡಿದನು. ದೇವತೆಗಳೆಲ್ಲರೂ ನಂದೀಶ್ವರನ ವಿಚಾರಕ್ಕೆ ಒಪ್ಪಿಕೊಂಡು ಶಿವಸ್ತುತಿ ಮಾಡತೊಡಗಿದರು. ಇದರಿಂದ ಮತ್ತೆ ಶಿವನು ಧ್ಯಾನದಿಂದ ಉಪರಮಿತನಾಗಿ, ವಿಷ್ಣುವೇ, ಮತ್ತೇನು ಕಾರಣ ಬಂದಿರಿ ಎಂದು ಕೇಳಲು ಹರಿಯು, ನೀನು ಸಾರ್ವಾಂಶ ಅಂತರ್ಯಾಮಿ ಆಗಿರುವೆ. ನಿನಗೆ ಅರಿಯದ್ದಾದರೂ ಯಾವುದೂ ಇಲ್ಲ. ನಿನಗಾಗಿಯೇ ಪಾರ್ವತಿಯು ಗಿರಿರಾಜನಿಂದ ಜನಿಸಿರುವಳು. ಆ ಪಾರ್ವತಿಯಲ್ಲಿ ನಿನ್ನಿಂದ ಜನಿಸಿದ ಕುಮಾರನಿಂದ ತಾರಕಾಸುರನ ವಧೆಯಾಗುವುದು. ಬ್ರಹ್ಮನ ವರದಿಂದ ಆ ರಾಕ್ಷಸ ಅವಧ್ಯನಾಗಿರುವನು. ನಾರದನ ಉಪದೇಶ ಮಾಡಿ ಪಾರ್ವತಿಯನ್ನು ತಪಸ್ಸಿಗೆ ಪ್ರೇರೇಪಿಸಿರುವನು. ನೀನು ಆಕೆಗೆ ವರ ನೀಡುವುದಕ್ಕೆ ಆಕೆಯ ಬಳಿಗೆ ಹೋಗು. ನಾವೆಲ್ಲರೂ ನಿನ್ನ ವಿವಾಹ ನೋಡಲು ಆತುರರಾಗಿರುವೆವು. ರತಿಗೆ ವರ ನೀಡಿರುವೆ. ಆ ಸಮಯವೂ ಬಂದಿದೆ, ಅದನ್ನು ಸಫಲಗೊಳಿಸಬೇಕು ಎಂದು ಹೇಳಿದನು. ದೇವತೆಗಳೆಲ್ಲರೂ ಕೈ ಮುಗಿದುಕೊಂಡು ಶಿವನ ಎದುರಿನಲ್ಲಿ ಕುಳಿತರು. ಶಿವನು ಅವರನ್ನು ನೋಡಿ ನಗುತ್ತಾ, ಈಗ ನೀವೆಲ್ಲರೂ ನನಗೇನು ಹೇಳುವಿರಿ? ವಿವಾಹ ಮಾಡಿಕೊಳ್ಳುವುದು ಮಾನವನು ದೃಢಬಂಧನದಲ್ಲಿ ಸಿಕ್ಕಂತೆಯೇ ಸರಿ. ಅದು ಸಂಕೋಲೆ ಎಂದು ಹೇಳಬಹುದು. ಸ್ತ್ರೀ ಸಂಘವು ಎಲ್ಲಕ್ಕಿಂತ ದೊಡ್ಡ ಕುಸಂಗವು. ಎಲ್ಲದರಿಂದಲೂ ಉದ್ಧಾರವಾಗಬಹುದು, ಆದರೆ ಪರಸ್ತ್ರೀ ಸಂಘರೂಪ ಬಂಧನದಿಂದ ಉದ್ಧಾರವಾಗುವುದಿಲ್ಲ. ಇದೆಲ್ಲವೂ ನನಗೆ ತಿಳಿದಿದ್ದರೂ ನಾನು ನಿಮ್ಮೆಲ್ಲರ ಬೇಡಿಕೆಯನ್ನು ಸಫಲಗೊಳಿಸುವೆನು. ಯಾಕೆಂದರೆ ನಾನು ಭಕ್ತರ ಅಧೀನನು. ಆದ್ದರಿಂದ ನಾನು ಭಕ್ತರ ಪ್ರತಿಯೊಂದು ಕಾರ್ಯದಲ್ಲಿ ತತ್ಪರನಾಗಬೇಕಾಗಿದೆ. ಇದರಿಂದಲೇ ನಾನು ಅನುಚಿತ ಕರ್ಮದಿಂದ ಕರ್ತಾರನೆಂದು ಹೇಳಲ್ಪಡುವುದು. ಹಾಲಾಹಲದಂಥ ವಿಷಪ್ರಾಶನ ಮಾಡಿರುವೆನು. ನನಗೆ ವಿವಾಹದ ಅವಶ್ಯಕತೆ ಇಲ್ಲ. ಆದರೆ ತಾರಕಾಸುರನ ಬಾಧೆ ನಿವಾರಣೆಗೆ ಗಂತ್ಯರವಿಲ್ಲದಂತಾಗಿದೆ. ಕುಮಾರೋತ್ಪತ್ತಿಗೆ ಗಿರಿಜೆಯನ್ನು ಅವಶ್ಯವಾಗಿ ಪಾಣಿಗ್ರಹಣ ಮಾಡಿಕೊಳ್ಳುವೆನು. ನೀವು ನಿಶ್ಚಿಂತೆಯಿಂದ ಹಿಂತಿರುಗಿ ಎಂದು ಹೇಳಿ ಶಂಕರನು ತನ್ನ ಭವನದಲ್ಲಿ ಸೇರಿದನು. ದೇವತೆಗಳೆಲ್ಲ ತಮ್ಮ ತಮ್ಮ ಸ್ಥಾನಗಳಿಗೆ ಹಿಂತಿರುಗಿದರು. ಆಗ ನಾರದನು ಬ್ರಹ್ಮನಲ್ಲಿ, ದೇವತೆಗಳೆಲ್ಲ ಹೋದ ಬಳಿಕ ಏನಾಯಿತು? ಶಿವನು ಪಾರ್ವತಿಗೆ ಎಂಥ ವರ ಕೊಟ್ಟನು ಎಂದು ಕೇಳಲು ಬ್ರಹ್ಮನು, ದೇವತೆಗಳು ಹೋದ ಬಳಿಕ ಶಿವನು ಸಮಾಧಿಸ್ಥಿತನಾಗಿ ಆತ್ಮ ಸಮ್ಮೇಳನದಿಂದ ದೇವತೆಗಳು ಹೇಳಿದ್ದನ್ನು ವಿಚಾರ ಮಾಡ ಹತ್ತಿದನು. ಇತ್ತ ಪಾರ್ವತಿಯು ತನ್ನ ಪರಮಸೀಮೆಯನ್ನು ಮುಟ್ಟಿದಳು. ಶಿವನಿಗೆ ತನ್ನ ಸಮಾಧಿಯು ವಿಚಲವಾದದ್ದು ಆಶ್ಚರ್ಯವೆನಿಸಿತು. ಅಷ್ಟರಲ್ಲಿ ಸಪ್ತರ್ಷಿಗಳನ್ನು ಸ್ಮರಿಸಿದನು. ಅವರು ಬಂದ ಕೂಡಲೇ ಶಿವನು, ಸಪ್ತರ್ಷಿಗಳೇ, ಪಾರ್ವತಿಯು ನನ್ನ ಪ್ರಾಪ್ತಿಗಾಗಿ ತಪಸ್ಸು ಮಾಡುತ್ತಿರುವಳು. ನೀವು ಅವಳಿರುವಲ್ಲಿಗೆ ಹೋಗಿ ಆಕೆಯನ್ನು ಪರೀಕ್ಷಿಸಿ ಎಂದು ಅಪ್ಪಣೆ ನೀಡಲು ಅವರೆಲ್ಲರೂ ಪಾರ್ವತಿಯ ಸಮೀಪಕ್ಕೆ ಅವಳ ಪರೀಕ್ಷೆಗಾಗಿ ಹೋದರು. ಆಕೆಯ ತಪಸ್ಸಿದ್ಧಿಯ ರೂಪ ನೋಡಿದರು. ಅವರು ಆಕೆಗೆ, ನೀನಾವ ಉದ್ದೇಶದಿಂದ ತಪಸ್ಸು ಮಾಡುವಿ, ನಿನ್ನ ಇಚ್ಛೆ ಏನು ಇತ್ಯಾದಿ ಪ್ರಶ್ನೆಗಳನ್ನು ಕೇಳಲು ಅವಳು, ನೀವೇನು ನನ್ನನ್ನು ಕೇಳುವಿರಿ? ಹೇಳಿದರೆ ಅಸಂಭವವೆಂದು ಚೇಷ್ಟೆ ಮಾಡುವಿರಿ. ಆದ್ದರಿಂದ ನಾನು ನಿಮಗೆ ಉತ್ತರಿಸ ಉತ್ತರಿಸಲಾರೆನು. ಆದರೆ ನಾನು ಪರಶಿವನ ತಪಸ್ಸನ್ನು ಮಾಡುತ್ತಿದ್ದೇನೆ. ಇದು ನಾರದನ ಆಜ್ಞೆಯಂತೆ ನಡೆಯುತ್ತಿದೆ ಎಂಬುದಾಗಿ ಸತ್ಯ ಹಾಗೂ ರಹಸ್ಯವಾದುದನ್ನು ನುಡಿದಳು. ಬಳಿಕ ಋಷಿಗಳು ನಾರದನನ್ನು ನಿಂದಿಸಿದರು. ಅವನ ವಿಪರೀತ ಕೃತ್ಯಗಳನ್ನು ಅವಳಿಗೆ ತಿಳಿಸಿದರು ಹಾಗೂ ಶಿವನ ಅಮಂಗಲ ಸ್ವರೂಪಗಳನ್ನು ವಿವರಿಸಿದರು. ವಿಷ್ಣುವಿನೊಡನೆ ನಿನ್ನ ವಿವಾಹವಾಗುವುದು ಒಳಿತು ಇತ್ಯಾದಿ ಪಾರ್ವತಿಗೆ ಬೋಧಿಸಿ ಆಕೆ ಹೃದಯ ಪರೀಕ್ಷಿಸಿದರು. ಆದರೂ ಆಕೆ ಅವರೆಲ್ಲರ ವಾದಗಳನ್ನು ಖಂಡಿಸಿ, ಋಷಿಗಳೇ, ಮೇರುಗಿರಿ ಚರಿಸಿದರು ನಿರ್ಧರಣೆಯಲ್ಲಿದ್ದ ನನ್ನ ಮನವು ಶಿವನಿಂದ ಹಿಂದೆ ಹೋಗಲಾರದು ಎಂದು ಅವರಿಗೆ ನಮಸ್ಕರಿಸಿ ಮೌನವನ್ನು ತಾಳಿದಳು. ಸಪ್ತರ್ಷಿಗಳು ಪಾರ್ವತಿಯ ನಿಶ್ಚಲತೆಯನ್ನು ಹೊರಗಿಟ್ಟು ಜಯ ಜಯ ಜಯಕಾರ ಮಾಡಿದರು ಹಾಗೂ ಪ್ರಸನ್ನರಾಗಿ ಅವಳನ್ನು ಆಶೀರ್ವದಿಸಿ ಹಿಂತಿರುಗಿ ಶಿವನ ಆಶ್ರಮಕ್ಕೆ ಹೋದರು. ನಮಸ್ಕರಿಸಿ ಅವರಿಗೆ ಎಲ್ಲ ವೃತ್ತಾಂತವನ್ನು ತಿಳಿಸಿ ತಮ್ಮ ತಮ್ಮ ಸ್ವಸ್ಥಾನವನ್ನು ಸೇರಿದರು. ನಂತರ ಶಿವನು ಪಾರ್ವತಿಯನ್ನು ಕಾಣಲು ತಾನೇ ಅವಳಿರುವಲ್ಲಿಗೆ ಮುಪ್ಪಿನ ಬ್ರಾಹ್ಮಣ ವೇಷ ಧರಿಸಿಕೊಂಡು ಹೋದನು. ಅಲ್ಲಿ ತನ್ನ ಸಖಿಯರಿಂದ ಆವೃತಳಾಗಿ ಕುಳಿತಿರುವ ಪಾರ್ವತಿಯನ್ನು ಕಂಡನು. ಬ್ರಹ್ಮಚಾರಿಯು ಬರಬರುತ್ತಾ ಪಾರ್ವತಿಯ ಸನಿಹಕ್ಕೆ ಬರಹತ್ತಿದನು. ಆಕೆ ಬ್ರಹ್ಮಚಾರಿಯು ಭಗವಾನ್ ಸ್ವರೂಪನೆಂದು ಭಾವಿಸಿ ಪೂಜಾ ಸಾಹಿತ್ಯಗಳೊಂದಿಗೆ ಅವನೆದುರಿಗೆ ಬಂದಳು. ಹಾಗೂ ಅವಳು, ಎಲ ನೀನ್ಯಾರು, ಇಲ್ಲಿಗೇಕೆ ಬಂದೆ, ಎಲ್ಲಿಂದ ಬಂದಿರಿ ಎಂಬ ಪ್ರಶ್ನೆಗಳನ್ನು ಕೇಳಲು ಆ ಕಪಟ ಬ್ರಾಹ್ಮಣನು, ನಾನು ಪರೋಪಕಾರ ಮಾಡುವ ತಪಸ್ವಿ ವೃದ್ಧ ಬ್ರಾಹ್ಮಣನು, ನೀನಾರು, ಯಾರ ಮಗಳು, ಈ ನಿರ್ಜನ ಪ್ರದೇಶದಲ್ಲಿ ಬಂದು ಯಾವ ಉದ್ದೇಶದಿಂದ ಕಠಿಣ ತಪಸ್ಸು ಮಾಡುತ್ತಿರುವೆ, ನಿನ್ನ ತಂದೆ ಯಾರು, ನೀನು ಸೌಭಾಗ್ಯವತಿಯಾಗು, ನೀನು ಲಕ್ಷ್ಮಿಯೋ ಸರಸ್ವತಿಯೋ ಇತ್ಯಾದಿ ಪ್ರಶ್ನೆಗಳನ್ನು ಮಾಡಲು ಪಾರ್ವತಿಯು, ನಾನು ಲಕ್ಷ್ಮಿಯೂ ಅಲ್ಲ ಸರಸ್ವತಿಯೂ ಅಲ್ಲ, ಹಿಮಾಚಲನ ಪುತ್ರಿ ಪಾರ್ವತಿಯು. ನಾನು ಮೊದಲು ಸತೀದೇವಿ ರೂಪದಿಂದ ದಕ್ಷನ ಮಗಳಾಗಿ ಜನಿಸಿದ್ದೆನು. ಆದರೆ ನನ್ನ ತಂದೆಯು ನನ್ನ ಪತಿ ಶಿವನನ್ನು ನಿಂದಿಸಿ ಅವಮಾನ ಮಾಡಿದ್ದರಿಂದ ನಾನು ಯೋಗದಿಂದ ಶರೀರತ್ಯಾಗ ಮಾಡಿದೆನು. ಮುಂದಿನ ಜನ್ಮದಂತೆ ಈ ಜನ್ಮದಲ್ಲಿಯೂ ಶಿವನೇ ನನ್ನ ಪತಿಯಾಗಬೇಕೆಂಬ ಇಚ್ಛೆಯಿಂದ ತಪಸ್ಸು ಮಾಡುತ್ತಿರುವೆನು. ಆದರೆ ಅವನು ಕಾಮದೇವನನ್ನು ಭಸ್ಮಿತನನ್ನಾಗಿ ಮಾಡಿ ನನ್ನಲ್ಲಿರುವ ಆಶೆಯನ್ನು ನಾಶ ಮಾಡುವ ಪ್ರಯತ್ನ ಮಾಡಿದನು. ಆದ್ದರಿಂದ ನಾನು ಅಗ್ನಿಪ್ರವೇಶಕ್ಕಾಗಿ ಯತ್ನಿಸುವೆ ಎಂದು ಹೇಳಿ ಆ ಬ್ರಾಹ್ಮಣನ ಎದುರಿನಲ್ಲೇ ಅಗ್ನಿಪ್ರವೇಶಕ್ಕೆ ಸಿದ್ಧಳಾದಳು. ಆಗ ಆ ಬ್ರಾಹ್ಮಣನು ಅವಳನ್ನು ತಡೆದು, ಇದೇ ಏನು ನಿನ್ನ ತಪಸ್ಸು? ನೀನು ಅಗ್ನಿಯಿಂದ ದಹಿಸಲಾರಿ ಹಾಗೂ ನಿನ್ನ ಮನೋರಥವು ಪೂರ್ಣವಾಗಲಾರದು. ನಿನ್ನ ಮನೋರಥವನ್ನು ಬ್ರಾಹ್ಮಣನಾದ ನನಗೆ ತಿಳಿಸು.
ನೀನು ಬೇಡುವ ವರವೇನು? ಸಂಪೂರ್ಣ ಫಲವು ನಿನ್ನ ಹತ್ತಿರ ಇರುವುದು. ಬೇರೆಯವರ ನಿಮಿತ್ತ ನೀನು ತಪ ಮಾಡುತ್ತಿದ್ದರೆ ಮಾಡು. ಅಂತಾದರೆ ನೀನು ರತ್ನತೆಯಲ್ಲಿ ಕಾಜು ತೆಗೆದುಕೊಂಡಂತಾಗುವುದು. ತಪಸ್ಸು ಸತ್ಯಕಾರಣ ಹೇಳಿ ನನ್ನನ್ನು ಪ್ರಸನ್ನಗೊಳಿಸು ಎಂದನು. ಈ ಪ್ರಕಾರ ಬ್ರಾಹ್ಮಣನು ನುಡಿದ ನಂತರ ಅಂಬಿಕೆಯನ್ನು ತನ್ನ ಸಖಿ ಸುವ್ರತೆ ಎಂಬವಳ ಮುಖಾಂತರ ಆ ಬ್ರಾಹ್ಮಣನ ರೂಪಧಾರಿ ಶಂಕರನಿಗೆ ತನ್ನ ತಪಸ್ಸಿನ ಎಲ್ಲ ಅಭಿಪ್ರಾಯಗಳನ್ನು ಶ್ರುತಪಡಿಸಿದಳು. ಅದನ್ನು ಕೇಳಿ ಜಟಾಧಾರಿ ರುದ್ರನು ನಗ ಹತ್ತಿದನು ಮತ್ತು ಅವನು ಸಖಿಯರಿಗೆ ಹೇಳದೆ ಪ್ರತ್ಯಕ್ಷ ಪಾರ್ವತಿಯನ್ನು ಕುರಿತು, ನಿನ್ನ ಸಖಿಯು ಹೇಳಿದುದೆಲ್ಲವೂ ಪರಿಹಾಸ ಕಲ್ಪಿತವಾದುದೆಂದು ಜ್ಞಾತವಾಗುವುದು. ಒಂದು ವೇಳೆ ಸಖಿಯ ಮುಖಾಂತರ ತಿಳಿಸುವುದು ಸತ್ಯವಿದ್ದರೆ ಅದನ್ನೇ ನೀನು ನಿನ್ನ ಸದ್ವಾಣಿಯಿಂದ ಹೇಳು ಎಂದೆನ್ನಲು. ಆಗ ಪಾರ್ವತಿಯು ತಾನೇ ಬ್ರಾಹ್ಮಣನ ಸಮೀಪದಲ್ಲಿ ಎಲ್ಲವನ್ನೂ ಹೇಳಹತ್ತಿದಳು. ಪಾರ್ವತಿಯು ಅವನನ್ನು ಕುರಿತು, ಎಲ ಜಟಿಲ ಬ್ರಾಹ್ಮಣನೇ, ನನ್ನ ಸಖಿಯು ಹೇಳಿದುದೆಲ್ಲವೂ ಸತ್ಯವು. ಆದರೂ ನೀವು ಮತ್ತೆ ನನ್ನ ಮುಖದಿಂದ ಕೇಳಬಯಸುವಿರಿ. ನಾನು ತ್ರಿಕರಣಪೂರ್ವಕ ಶಂಕರನನ್ನೇ ಪತಿಯನ್ನಾಗಿಸಲು ಬಯಸುವೆನು. ಆದರೆ ಇದು ನನಗೆ ದುರ್ಲಭವೆನಿಸುವುದು. ನಾನಾದರೂ ಉತ್ಸುಕತೆಯಿಂದ ಮತ್ತೆ ತಪಸ್ಸು ಮಾಡುತ್ತಿರುವೆನು ಎಂದು ಹೇಳಿ ಸುಮ್ಮನಾದಳು. ಆಗ ಬ್ರಾಹ್ಮಣನು, ನಿನ್ನ ಆಶೆಯೆಲ್ಲ ತಿಳಿಯಿತು, ಇನ್ನು ಹೋಗುವೆ, ನಿನ್ನ ಇಚ್ಛೆಗೆ ಸರಿದೋರಿದ್ದನ್ನು ಮಾಡು. ನೀನು ನನಗೆ ಹೇಳಿದ್ದರ ಪ್ರೇಮವು ನಿಷ್ಫಲವಾಗುತ್ತಿತ್ತು ಎಂದು ಹೇಳಿ ಬ್ರಾಹ್ಮಣನು ಹೊರಡಲು ಸಿದ್ಧನಾಗಲು ಪಾರ್ವತಿಯು ಅವನಿಗೆ ನಮಸ್ಕರಿಸಿ, ಏನಾದರೂ ಇದ್ದರೆ ಕ್ಷಣ ಹೊತ್ತು ನಿಂತು ಹಿತಸಂಗತಿಯನ್ನು ಹೇಳಬೇಕು ಎಂದೆನ್ನಲು ಬ್ರಾಹ್ಮಣನು, ನಿನಗೆ ಕಲ್ಯಾಣವಾಗಲಿ, ನೀನು ನನ್ನನ್ನು ತಡೆದು ನಿಲ್ಲಿಸಿದ ಮಾತ್ರಕ್ಕೆ ನಾನು ಹೇಳಲೇಬೇಕಾಗಿದೆ, ಹೇಳುವೆನು ಕೇಳು ಎಂದು ಆಕೆಗೆ ಶಿವನ ಭಯಂಕರವಾದ ಅಮಂಗಲ ಸ್ವರೂಪವನ್ನು ವರ್ಣಿಸಿ ಹೇಳಿದನು. ಆತನ ನೈಜ ರೂಪವನ್ನು ಆಕೆಗೆ ಆನಂದವಾಗುವಂತೆ ಹೇಳಿದನು. ಇಷ್ಟೇ ಅಲ್ಲ, ವಿಪರೀತ ಬಗೆಯಿಂದ ಶಿವನಲ್ಲಿ ವ್ಯಾಜ ಸ್ತುತಿಯನ್ನು ಕಲ್ಪಿಸಿ ನುಡಿದು ಆಕೆಯ ಮನಸ್ಸು ಹಿಂತಿರುಗುವಂತೆ ಬೋಧಿಸಿದನು. ಅವನ ಪ್ರತಿವಾಕ್ಯದಲ್ಲಿ ಶಿವನಿಂದೆಯೇ ಆಕೆಗೆ ಕೇಳಿ ಬರಹತ್ತಿದವು. ಬ್ರಾಹ್ಮಣನಿಂದ ಹೇಳಲ್ಪಡುವ ಶಿವನಿಂದೆಯ ನುಡಿಯನ್ನು ಕೇಳಿ ಪಾರ್ವತಿಯು ಅತ್ಯಂತ ಕ್ರೋಧ ತಾಳಿ ಅವನ ಹತ್ತಿರ ಹೋದಳು. ಆ ಬ್ರಾಹ್ಮಣನನ್ನು ಕೋಪದಿಂದ ನೋಡಿ, ಬ್ರಾಹ್ಮಣನೇ, ಇವನಾವನು ಅನ್ಯನಿರುವನೆಂದು ನಾನು ಇದುವರೆಗೆ ಭಾವಿಸಿದ್ದೆನು, ಈಗ ಎಲ್ಲವೂ ಅರಿತೆನು. ಆದರೆ ಮಾಡುವುದೇನು? ನೀನು ಬ್ರಹ್ಮಚಾರಿಯಾದುದರಿಂದ ಅವಧ್ಯನು. ನಿನ್ನ ಹೇಳಿಕೆ ಅಸತ್ಯವಿದೆ. ಒಂದು ವೇಳೆ ನಿನಗೆ ಏನಾದರೂ ತಿಳಿದಿದ್ದರೆ ನೀನು ಹೀಗೆ ಹೇಳುತ್ತಿದ್ದಿಲ್ಲ. ಒಟ್ಟಿನಲ್ಲಿ ನಿನ್ನ ಹೇಳಿಕೆಯು ಛಲಯುಕ್ತವೂ ಕುತ್ಸಿತವೂ ಹಾಗೂ ಯುಕ್ತಿಪೂರ್ಣವೂ ಆಗಿದೆ. ಆದರೆ ನಾನು ಅವನ ಸುಂದರ ರೂಪವನ್ನು, ಶಿವತತ್ವವನ್ನು ಅರಿತಿರುವೆನು. ಭಗವಾನ್ ಶಿವನು ನಿರ್ಗುಣನೂ ಅಹುದು, ಸುಗುಣನೂ ಅಹುದು. ಅವನಿಗೆ ಜಾತಿ ಇಲ್ಲ. ಎಲ್ಲ ವಿದ್ಯೆಗಳಿಗೆ ಅಧಿಷ್ಠಾತನಾಗಿದ್ದರೂ ಆ ಪರಮಾತ್ಮನಿಗೆ ವಿದ್ಯೆಯ ಅವಶ್ಯಕತೆ ಇಲ್ಲ ಇತ್ಯಾದಿ ಅವಳು ಅದ್ವೈತ ತತ್ವದ ಮಾತುಗಳಿಂದ ಅವನು ಈ ಮೊದಲು ಹೇಳಿದ ಮಾತುಗಳನ್ನೆಲ್ಲ ಖಂಡಿಸಿದಳು. ಹಾಗೂ ಅವಳು, ವಿಪ್ರನೇ, ನಾನು ತತ್ವರೂಪದಿಂದ ಎಲ್ಲವನ್ನು ವಿಚಾರಿಸಿ ಇಲ್ಲಿ ತಪಸ್ಸು ಮಾಡುತ್ತಿರುವೆನು ಎಂದು ಹೇಳಿ ಶಿವಧ್ಯಾನದಲ್ಲಿ ಮಗ್ನಳಾದಳು. ಅವಳು ಧ್ಯಾನಸ್ಥಳಾಗುವ ಮೊದಲು ಸಖಿ ವಿಜಯೆಯನ್ನು ಕುರಿತು, ಈ ಬ್ರಾಹ್ಮಣನು ಶಿವನಿಂದೆ ಮಾಡುವನು, ಇನ್ನು ಮೇಲೆ ನೀನು ಅವನನ್ನು ತಡೆ. ಶಿವನಿಂದೆ ಮಾಡುವವನಿಗಿಂತಲೂ ಕೇಳುವವನು ಪಾಪಿಷ್ಠನು. ಒಂದು ವೇಳೆ ಅವನು ತನ್ನ ಬೊಗಳುವಿಕೆಯನ್ನು ಹಾಗೆ ಸಾಗಿಸಿದರೆ ನಾವು ಇಲ್ಲಿಂದ ಎರಡನೇ ಸ್ಥಳಕ್ಕೆ ಹೋಗೋಣ ಎಂದು ಹೇಳಿದಳು. ಆಕೆ ಧ್ಯಾನಸ್ಥಳಾದರೂ ಅವನು ತನ್ನ ಬಡಬಡಿಕೆ ಬಿಡಲಿಲ್ಲ. ಇನ್ನು ಈ ಮೂರ್ಖನ ಮಾತುಗಳು ಕಿವಿಗೆ ತಾಗಬಾರದೆಂದು ಅವಳು ಧ್ಯಾನದಿಂದ ಪರಾವೃತ್ತಳಾಗಿ ಸಖಿಯರೊಂದಿಗೆ ಬೇರೆಡೆಗೆ ಹೋಗಲು ಹೊರಟಳು. ಆಗ ಬ್ರಹ್ಮಚಾರಿ ವೇಷಧಾರಿ ಶಿವನು ತನ್ನ ಕೈಗಳಿಂದ ಪಾರ್ವತಿಯನ್ನು ಹಿಡಿದುಕೊಂಡನು. ಹಾಗೂ ಪಾರ್ವತಿಯು ಧ್ಯಾನಿಸುತ್ತಿರುವ ರೂಪದಂಥದ್ದೇ ರೂಪವನ್ನು ಅವನು ಧರಿಸಿದನು. ಅವನನ್ನು ನೋಡಿ ಪಾರ್ವತಿಯು ಅಧೋಮುಖಿಯಾಗಲು ಅವನು ಆಕೆಯನ್ನು ಕುರಿತು, ನೀನು ಹೋಗುವಲ್ಲಿಗೆ ನಾನು ಬರುವೆನು, ಅಥವಾ ನಿನ್ನನ್ನು ಇಲ್ಲಿಂದ ಹೋಗಗೊಡುವುದಿಲ್ಲ. ನಿನಗೆ ಇಷ್ಟವಿರುವ ವರ ಬೇಡಿಕೊಳ್ಳು, ಪ್ರಸನ್ನನಾದೆನು. ನೀನು ನನ್ ನಿನ್ನ ತಪಸ್ಸಿನಿಂದ ನನ್ನನ್ನು ಕೊಂಡುಕೊಂಡಿ, ಆದ ಕಾರಣ ನಾನು ನಿನ್ನ ದಾಸನು. ಇಷ್ಟೆಲ್ಲ ಬಗೆಯಿಂದ ನಾನು ನಿನ್ನನ್ನು ಪರೀಕ್ಷಿಸಿದೆನು, ಕ್ಷಮಿಸಬೇಕು. ನಿನ್ನಂಥ ಪ್ರಣಯಿಯನ್ನು ನಾನೆಲ್ಲಿಯೂ ಕಾಣಲಿಲ್ಲ. ನಾನು ನಿನ್ನ ಅಧೀನನಾದೆನು. ನಿನ್ನ ಕಾಮನೆಗಳನ್ನು ಪೂರ್ಣ ಮಾಡಿಕೊಳ್ಳು. ನೀನು ಈಗಲೇ ನಿನ್ನ ನಿಕಟವರ್ತಿಯಾಗು, ನನ್ನ ಪತ್ನಿಯಾಗು. ನಾನು ನಿನಗೆ ವರನು. ನಾನು ಇನ್ನು ತೀವ್ರವೇ ನಿನ್ನೊಡನೆ ಶ್ರೇಷ್ಠವಾದ ಗಿರಿಯ ಮೇಲಿನ ನನ್ನ ಮನೆಗೆ ಹೋಗುವೆನು ಎಂದನು. ವಟುರೂಪಿ ಶಿವನಾಡಿದ ವಾಕ್ಯಗಳೆಲ್ಲ ಶ್ರವಣ ಮಾಡಿ ಪಾರ್ವತಿಯು ಬಹಳ ಹರ್ಷಗೊಂಡಳು. ಆಕೆಯ ತಪಸ್ಸಿನ ಅವಧಿಯಲ್ಲಿ ಅನುಭೋಗಿಸಿದ ಕಷ್ಟಗಳೆಲ್ಲವೂ ಅವಳ ಸ್ಮೃತಿಯಿಂದ ಮರೆಯಾದವು. ಪಾರ್ವತಿಯು ಶಿವನ ಆನಂದದಾಯಕ ರೂಪವನ್ನು ನೋಡಿ ಅತ್ಯಂತ ಪ್ರಸನ್ನತೆ ಹೊಂದಿದಳು. ಬಳಿಕ ಅವಳು ತನ್ನ ಬದಿಯಲ್ಲಿ ನಿಂತಿದ್ದ ಶಿವನನ್ನು ನೋಡಿ, ದೇವೇಶ, ನೀನು ನನ್ನ ಸ್ವಾಮಿಯು. ಇನ್ನು ನಾನು ನಿನ್ನ ಕುರಿತಾಗಿ ನನ್ನ ತಂದೆಯಲ್ಲಿ ತಿಳಿಸುವೆನು. ನೀನು ನನ್ನ ತಂದೆಯಲ್ಲಿ ನನ್ನನ್ನು ಯಾಚಿಸು, ಅವನು ನಿನ್ನ ವಾಕ್ಯವನ್ನು ಮನ್ನಿಸುವನು. ದಕ್ಷನು ಮುಂದಿನ ಜನ್ಮದಲ್ಲಿ ನನ್ನ ವಿವಾಹವನ್ನು ಶಾಸ್ತ್ರೋಕ್ತ ವಿಧಿಯಿಂದ ಮಾಡಲಿಲ್ಲ. ಈ ಜನ್ಮದಲ್ಲಿ ದೇವತೆಗಳ ಕಾರ್ಯಕ್ಕಾಗಿ ನನ್ನನ್ನು ವಿವಾಹ ಮಾಡಿಕೊಳ್ಳುವೆ. ಆದ್ದರಿಂದ ಶುದ್ಧ ರೀತಿಯಿಂದ ವಿವಾಹ ಜರಗಬೇಕು ಎಂದು ಪಾರ್ವತಿಯು ನುಡಿಯಲು ಶಿವನು ಪ್ರಸನ್ನನಾಗಿ, ಮಹಾಶಕ್ತಿಯೇ, ನಾನಾದರೂ ಯಥೋಚಿ ಯಥೋಚಿತ ಮಾಂಗಲಿಕವನ್ನು ಇಚ್ಛಿಸುವೆನು. ಆದರೆ ನಾನು ನಿನ್ನ ತಂದೆಯ ಬಳಿಯಲ್ಲಿ ಹೋಗಿ ಯಾಚನೆ ಮಾಡಲಾರೆನು ಎನ್ನಲು ಪಾರ್ವತಿಯು, ನೀನು ನನಗೆ ಸೌಭಾಗ್ಯ ನೀಡುವ ಉದ್ದೇಶದಿಂದ ನನ್ನ ತಂದೆಯನ್ನು ಯಾಚನೆ ಮಾಡಲೇಬೇಕು ಎಂದು ಬೇಡಿಕೊಳ್ಳಲು ಶಿವನು ನಕ್ಕು ತಥಾಸ್ತು ಎಂದು ನುಡಿದು ಅಂತರ್ಧಾನ ಹೊಂದಿದನು. ಅವನು ಕೈಲಾಸಕ್ಕೆ ಹೋಗಿ ನಂದೀಶ್ವರನಿಗೆ ಎಲ್ಲ ಸಂಗತಿಗಳನ್ನು ತಿಳಿಸಿದನು. ಭೈರವಾದಿಕರೆಲ್ಲ ಅತ್ಯಂತ ಆನಂದಿತರಾಗಿ ಹೋದರು ಎಂಬುದಾಗಿ ಬ್ರಹ್ಮನು ನಾರದನಿಗೆ ತಿಳಿಸಿದನು. ನಾಳೆ ಶಿವನು ಭಿಕ್ಷುಕನಾಗಿ ಹಿಮಾಚಲನಲ್ಲಿ ಪಾರ್ವತಿಯನ್ನು ಯಾಚಿಸಿದ್ದು, ಅದೇ ರೀತಿಯಲ್ಲಿ ಬ್ರಾಹ್ಮಣ ರೂಪದಿಂದ ಶಿವನು ಪಾರ್ವತಿಯನ್ನು ಹಿಮಾಲಯಕ್ಕೆ ಕರೆದುಕೊಂಡು ಬಂದಂತಹ ವಿಚಾರ ಇತ್ಯಾದಿ ವಿಚಾರಗಳನ್ನು ಕೇಳೋಣ. ನಮಸ್ಕಾರ.